ಎಲ್ಲ 30 ಪ್ಲೇಟ್.
ಎಲ್ಲ 30 ರೂಪಾಯಿ.
ಹಾ.
ನಾವು ಇಲ್ಲಿ ಪರೋಟ ಅವೆಲ್ಲ ನಾವು ರೆಡಿ ಮಾಡ್ತಾ ಇದೀವಿ.
ಹಾ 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 ಹಾ.
ನಮ್ ಕಡೆಗೆಲ್ಲ ಜನ ಮಳೆ ಪಳೆ ಸರಿಯಾಗಿರಲ್ಲ ಅಣ್ಣ. ಅದಕ್ಕೆ ಹೊಟ್ಟೆ ಪಾಡಿಗೆ ಕಡೆ ಎಲ್ಲ ಬೆಂಗಳೂರೆಲ್ಲ ಬಂದ್ಬಿಟ್ಟಿದ್ದಾರೆ.
ಹಾ. ಹಾ ಹಾ. ನಮ್ಮ Suri Sante ಚಾನೆಲ್ ನೋಡ್ತಾ ಇರೋ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನಾವು ಕೆಂಗೇರಿಯಿಂದ ಉತ್ತರಳ್ಳಿಗೆ ಹೋಗ್ಬೇಕಾದ್ರೆ 33ನೇ ನಂಬರ್ ಡಿಪೋ ಅಂತ ಒಂದು ಸ್ಟಾಪ್ ಬರುತ್ತೆ. ಅಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು hotel ಇಟ್ಕೊಂಡಿದ್ದಾರೆ, ಮಂಗಳಗೌರಿ ಮತ್ತು ರವಿ ಅನ್ನೋರು. ಅದಕ್ಕೆ ಆ್ಯಕ್ಚುಲಿ hotel ಬೋರ್ಡ್ ಇಲ್ಲ, ಹಾಗಾಗಿ ಅವ್ರ ಹೆಸರು ಹೇಳ್ತಾ ಇದ್ದೀನಿ. ಹರ್ಷ ಟಿಫನ್ಸ್ ಅಂತ ಇಟ್ಕೊಂಡಿದ್ದಾರೆ ಅವರು. ಬಟ್ ಇದು ಬೋರ್ಡ್ ಕಾಣಲ್ಲ ನಿಮಗೆ. ಇಲ್ಲಿ ತುಂಬ ರಶ್ ಇರುತ್ತೆ ಯಾವಾಗಲೂ. ಸೊ ಬನ್ನಿ, ಯಾಕೆ ಅಷ್ಟೊಂದು ರಶ್ ಇರುತ್ತೆ, ಏನು ವಿಶೇಷ ಅಂತ ತಿಳ್ಕೊಂಬರೋಣ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, hotel ವಿಶೇಷ ಏನು ಅಂತ ತಿಳ್ಕೊಂಬರೋಣ. ಓಕೆ.
ಮೇಡಮ್ ನಮಸ್ಕಾರ.
ನಮಸ್ಕಾರ.
ಯಾವ್ರು ಮೇಡಮ್ ತಮ್ದು?
ನಮ್ ನಾಗಮಂಗಲ.
ನಾಗಮಂಗ್ಲ. ಎಷ್ಟು ವರ್ಷ ಆಯ್ತು ಮೇಡಮ್ ಈ hotel ಓಪನ್ ಮಾಡಿ?
ನಾವು 12 ವರ್ಷ.
12 ವರ್ಷ. ಅಂದ್ರೆ ನಾಗಮಂಗಲದಿಂದ ಇಲ್ಲಿಗೆ ಬಂದಿದ್ದು hotel ಉದ್ದೇಶದಿಂದ ಅಥವಾ ಹೇಗೆ ಮೇಡಮ್?
hotel ಹಾಕ್ಬೇಕು ಅಂತಾನೆ ಬಂದಿದ್ದು.
ಮುಂಚೆ hotel ಎಕ್ಸ್ಪೀರಿಯನ್ಸ್ ಇತ್ತ ನಿಮ್ಗೆ?
ನನ್ನ ಯಜಮಾನ್ರು ಮಾಡ್ತಾ ಇದ್ರು.
ಮುಂಚೆಯಿಂದ ಇದೇ ಜಾಗ ನಮ್ಮ?
ಹೌದು.
ಏನಮ್ಮ ನಿಮ್ಮ hotel ಸ್ಪೆಷಲ್ ಆಕ್ಚುಲಿ?
ಸ್ಪೆಷಲ್ ಅಂತ ಏನಿಲ್ಲ, ಮಾಮೂಲಿ ದೋಸೆ, ಇಡ್ಲಿ, ಪೂರಿ, ಮಧ್ಯಾಹ್ನ ನಾನ್ ವೆಜ್.
ಮಧ್ಯಾಹ್ನ ನಾನ್ ವೆಜ್ ಮಾಡ್ತೀರಾ, ಮತ್ತೆ ಸಂಜೆ ಇರಲ್ಲ. ರೇಟ್ ಎಲ್ಲ ಹೇಗಿದೆ ಅಮ್ಮ ನಿಮ್ದು?
ನಾವೆಲ್ಲ 30 ಪ್ಲೇಟ್.
ಎಲ್ಲ 30 ರೂಪಾಯಿ. ದೋಸೆ ತಗೊಂಡ್ರೆ 30 ರೂಪಾಯಿ. ಎಷ್ಟು? ಎರಡು ಬರುತ್ತೆ?
ದೋಸೆ, ಇಡ್ಲಿ, ಹಾ, ಎರಡು.
ಎರಡು ದೋಸೆ ಎಷ್ಟು ಅದಕ್ಕೆ?
30.
30 ರೂಪಾಯಿ. ಇಡ್ಲಿ ಎಲ್ಲ?
ಎಲ್ಲ 30. ಚಿಕ್ಕದ್ 4 ಬರುತ್ತೆ, ದೊಡ್ಡದ್ 2 ಬರುತ್ತೆ.
ಹಾ ಹಾ.
ಪೂರಿನೂ 30.
ಹಾ.
ಏನಮ್ಮ ಆಕ್ಚುಲಿ hotel ಮಾಡ್ಬೇಕು ಅಂತ ಹೆಂಗ್ ಮನ್ಸ್ ಬಂದಿದ್ ನಿಮ್ಗೆ?
ತರ ಏನಿಲ್ಲ, ಜೀವನ ಮಾಡಕ್ ಮಾಡ್ಲೇಬೇಕಲ್ಲ.
ಓಕೆ. ಏನ್ ಓದಿದ್ರಮ್ಮ ತಾವು?
ನಾವ್
SLC. ಕೆಲವರೆಲ್ಲ SLC ಮುಗಿದ್ಮೇಲೆ ಗಾರ್ಮೆಂಟ್ ಫ್ಯಾಕ್ಟ್ರಿಗೆ ಹೋಗ್ಬೇಕು, ಎಲ್ಲಾರು 9 to 5 job ಹೋಗ್ಬೇಕು ಅಂತ ಹೋಗ್ತಾರೆ. ನೀವ್ ಹಂಗ ಹೋಗ್ಬೇಕಂತ ಅನ್ಸ್ಲಿಲ್ವಾ ನಿಮ್ಗೆ?
ನಮ್ಮ ಯಜಮಾನ್ರು ಮಾಡಿದ್ರು, ಆಮೇಲೆ ನಾವು.
ಹಾ. ಸೊ ಇವಾಗ ಏನ್ ಮಾಡ್ತಾರೆ ಯಜಮಾನ್ರು?
ಇದೇನೆ ಅಡಿಗೆ ಮಾಡ್ಕೊ ಬರಕ್ ಹೋಗೋದು. ನಾನ್ ವೆಜ್.
ಹೋಗಿದಾರಾ? ಓಕೆ. ಎಲ್ಲ ಅಡಿಗೆ ಎಲ್ಲ ಎಲ್ ಮಾಡ್ತೀರಾ?
ಮನೆಯಿಂದ ಮಾಡ್ತೀವಿ.
ಮನೆ ಎಲ್ಲಿ ನಿಮ್ದು ಮನೆ?
ನಮ್ದು ಹೊಸಕೆರೆ.
ಹೊಸಕೆರೆ.
ಓ, ವಡೆ ಮಾತ್ರ 10 ರೂಪಾಯಿ ನಾಲ್ಕ.
ಹಾ.
ಇದೇನು ವೆಜ್ ಪಲಾವ್ ಅಮ್ಮ ಇದು?
ಹಾ, ವೆಜ್.
ಪುದೀನದ ಅಥವಾ ಯಾವ್ದ್ರದ್ದು?
ಪುದೀನ ರೈಸ್.
ಪುದೀನ ರೈಸ್ ಬಾತ್. ಓಕೆ. ಇಡ್ಲಿಗೆ ಸಾಗುನ ಇದು?
ಹಾ.
ಚಟ್ನಿ. ಓ, ಒಂಥರ ಸಾಗು ಒಂದ್ ಚಟ್ನಿ ಇರುತ್ತೆ.
ಇದು ಟಮಾಟ ಚಟ್ನಿ. ಹಾ, ಟಮಾಟ ಚಟ್ನಿ.
ಇದು ಟೊಮೆಟೊ ಚಟ್ನಿ. ಓಕೆ.
ಅಣ್ಣ, ಏನ್ ಕೊಡ್ಲಿ? ದೋಸೆ?
ಅಮ್ಮ, ಏನ್ ತಮ್ಮ ಹೆಸರು? ತಮ್ಮ ಹೆಸರು?
ನನ್ನ ಹತ್ರಣ್ಣ ಲಿಂಗಮ್ಮಣ್ಣ,
ಹಾ, ಲಿಂಗಮ್ಮ ಅವ್ರು. ಯಾವ ಊರಮ್ಮ?
ರಾಯಚೂರ್ ಹತ್ರಣ್ಣ.
ರಾಯಚೂರು. ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ ಬಂದಮ್ಮ?
ನಾವು ಬಂದು 20 ವರ್ಷ ಆಯ್ತಣ್ಣ.
20 ವರ್ಷ ಆಯ್ತು.
ಹ್ಮ್.
ಏನ್ ಕೆಲಸ ಮಾಡ್ತಾ ಇದ್ರಿ 20 ವರ್ಷದಿಂದ?
ಗಾರೆ ಕೆಲಸ ಮಾಡ್ತಾ ಇದ್ದೀವಿ.
ಗಾರೆ ಕೆಲಸ. ಇವಾಗ ಗಾರೆ ಕೆಲಸ ಬಿಟ್ಟು hotel ಕೆಲ್ಸಕ್ಕೆ ಬಂದಿದ್ದೀರಾ?
ಹಾ, hotel ಕೆಲ್ಸಕ್ಕೆ ಬಂದಿದ್ದೀವಿ.
ಯಾವ ಕೆಲಸ ಸರಿ ಅನ್ಸ್ತಾ ಇತ್ತು ನಿಮ್ಗೆ?
ಅಯ್ಯೋ, ಯಾವ್ದಾದ್ರ ಜೀವನದಲ್ಲಿ ಮಾಡ್ಬೇಕಲ್ಲಣ್ಣ.
ಹಾ ಹಾ, ಓಕೆ.
ಹಾ.
ಸೊ ಇಲ್ಲಿ ನೀವು ಅಡುಗೆ ಮಾಡೋದು ಎಲ್ಲ ಕೆಲಸ ಮಾಡ್ತೀರಾ? ಏನು ಮಾಡ್ತೀರಾ?
ಪರೋಟ ಹಾಕ್ತದೀವಿ ಅಣ್ಣ, ಇದು ಪೂರಿ ಹಾಕ್ತದೀವಿ.
ಪೂರಿ ಪರೋಟ ಎಲ್ಲ ನೀವು ಹಾಕ್ತೀರಾ?
ಹಾಕ್ತದೀವಿ.
ಓಕೆ. ಸೊ ಎಲ್ಲ ಇಲ್ಲೇ ರೆಡಿ ಮಾಡ್ಕೊಂಡು ಇಲ್ಲೇ ಮಾಡೋದು?
ಅಡಿಗೆ ಮಾಡ್ಕೊಂಡು ಅವ್ರು ಯಜಮಾನ್ರು ಅಡಿಗೆ ಮಾಡ್ಕೊಂಡು ಮನೆಯಲ್ಲಿಂದ ಬರ್ತಿದಾರಣ್ಣ.
ಹಾಂ
ನಾವು ಇಲ್ಲಿ ಪರೋಟ ಅವೆಲ್ಲ ನಾವು ರೆಡಿ ಮಾಡ್ತಾ ಇದೀವಿ.
ಹಾಂ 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 ಹಾಂ. ರಾಯಚೂರು, ಉತ್ತರ ಕರ್ನಾಟಕದಿಂದೆಲ್ಲ ತುಂಬ ಜನ ಬರ್ತಾರಲ್ಲಮ್ಮ?
ತುಂಬಾ ಜನ ಬಂದಿದ್ದಾರೆ.
Okay okay.
ನಮ್ ಕಡೆಗೆಲ್ಲ ಜನ ಮಳೆ ಪಳೆ ಸರಿಯಾಗಿರಲ್ಲ ಅಣ್ಣ, ಅದಕ್ಕೆ ಹೊಟ್ಟೆ ಪಾಡಿಗೆ ಕಡೆ ಎಲ್ಲ ಬೆಂಗಳೂರೆಲ್ಲ ಬಂದ್ಬಿಟ್ಟಿದಾರ.
ಹಾಂ ಹಾಂ ಹಾಂ. ಬಟ್ ಇವಾಗ ಪೇಪರಲ್ಲಿ ಟಿವಿನಲ್ಲಿ ಅಲ್ಲಿ ನೋಡ್ತಾ ಇರ್ತೀವಲ್ಲ, ಮಳೆ ಜಾಸ್ತಿ ಆಗುತ್ತೆ, ಪ್ರವಾಹ ಬರುತ್ತೆ ಆ ಕಡೆ ಅಂತ ಎಲ್ಲ. ಸೊ ಈ ಥರ ಮಳೆ ಬಂದಾಗ ನಿಮ್ಗೆ ಅಲ್ಲೆಲ್ಲ ಡ್ಯಾಮ್ ಗಿಮ್ ಅವೆಲ್ಲ ತುಂಬಲ್ವಾ?
ಅಲ್ಲೇನ್ ತುಂಬಲ್ಲ ಅಣ್ಣ, ಇದೇ ತರನೇ ಅಣ್ಣ ಆಗೋದು.
ಓಕೆ. ಬೈ ಚಾನ್ಸ್ ಅಲ್ಲೂ ನೀರು ಗೀರು ಇದ್ದಿದ್ರೆ ನೀವು ಯಾರೋ ಇಲ್ಲಿ ಬರ್ತಾ ಇರ್ಲಿಲ್ಲ ಅಗ್ರಿ.
ನೀರು ಬರ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಜಮೀನ್ ಇರುತ್ತಲ್ಲ ಅಣ್ಣ, ಅಲ್ಲಿ ಏನ್ ಮಾಡೋದಂತಂದು ಈ ಬೆಂಗಳೂರ್ ಹತ್ರ ಬರೋದು ನಾವು.
ಹಾಂ, Okay okay. So ಬಂದಿದ್ದಂಗೆ ಖುಷಿ ಅನ್ಸುತ್ತಮ್ಮ ಇಲ್ಲಿ?
ಹೆಂಗ ಒಂದ್ ಜೀವನ ಮಾಡ್ತಾ ಇದೀವಲ್ಲ ಅಣ್ಣ.
ಹಾಂ, ಓಕೆ.
ಅಲ್ಲಿ ಅಂದ್ರೆ ಕಡಿಮೆ ಕೂಲಿ ಎಲ್ಲ, ನಾಲ್ಕು ಮಕ್ಕಳು ಜನ ಮಕ್ಳು ಇರ್ತಾರಲ್ಲ, ತಗೊಂಡ್ ಕಷ್ಟನ ಅಂತಂದು ಇಲ್ಲಿ ಬರ್ತಾ ಇದೀವಿ ಅಣ್ಣ.
ಹಾಂ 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 ಹಾಂ. ಬಸ್ ನಮಸ್ತೆ.
ನಮಸ್ತೆ.
ಏನು ತಮ್ಮ ಹೆಸರು?
ವೆಂಕಟೇಶ್.
ವೆಂಕಟೇಶ್. ಡೈಲಿ ಟಿಫನ್ ಮಾಡ್ತೀರಾ ಇಲ್ಲಿ? ಸೊ ಏನು ಇಷ್ಟ ಆಗುತ್ತೆ ನಿಮ್ಗೆ ಇಲ್ಲಿ?
ಎಲ್ಲ ಇಷ್ಟ.
ಎಲ್ಲ ಇಷ್ಟ ಆಗುತ್ತೆ. ರೇಟು ಕೂಡ, ರೇಟ್ ಎಲ್ಲ ಹೆಂಗಿದೆ?
ಚೆನ್ನಾಗಿದೆ.
Rate reasonable. ಓ, ಬೆಳಗ್ಗೆ ಇಲ್ಲೇ ಡ್ಯೂಟಿಗೆ ಬರೋದಾ ನೀವು?
ಹಾಂ,
ಡ್ಯೂಟಿಗೆ ಇಲ್ಲೇ ಬರೋದು. ಸೊ ಇಲ್ಲಿ ಬಂದಾಗ ಇಲ್ಲಿ ಟಿಫನ್ ಮಾಡ್ಕೊಂಡು ಮಧ್ಯಾಹ್ನ ಊಟಕ್ಕೆ ಇಲ್ಲೇ ಬರ್ತೀರಾ?
ಮಧ್ಯಾಹ್ನ ಊಟಕ್ಕೆ ಮನೆ ಹೋಗ್ತೀನಿ.
ಮನೆ ಹೋಗ್ತೀರಾ? Thank you ಅಣ್ಣ. ಹೆಂಗೈತೆ ಟಿಫನ್? ಟಿಫನ್ ಹೆಂಗೈತೆ? ಚೆನ್ನಾಗಿದೆಯಾ?
ದೋಸೆ. ಅಣ್ಣ ಏನ್ ತಗೊಂಡ್ರಣ್ಣ? ಬೋಂಡ ಏನಿಲ್ವಾ ಅಣ್ಣ? 35. ಅವ್ರಿಗೆ ವಡೆನಾ? 65. ಏನ್ ನೆನ್ಕೊಬಿಟ್ಟವ್ರೆ ಅವ್ರು? ಬೇರೆ ಅಣ್ಣ? ನಿಮ್ಗೆ ದೋಸೆ, ಇಡ್ಲಿ, ಪೂರಿ, ರೈಸ್.
ಎರಡು ಸಾಗು ಕೊಡಿ. ವಡೆ ನಾಲ್ಕು ಅಲ್ವಾ? ಇಟ್ಕೊಳ್ಳಿ ಇದು. ಸಾಗು ಇಸ್ಕೊಳ್ಳಿ ಎರಡು. ನಿಮ್ಗೊಂದು ರೈಸು ಬೇರೆ. 90, 10 ರೂಪಾಯಿ ನಾನು ಕೊಡ್ಬೇಕು. ದೋ ರೈಸ್ ಚೇಂಜ್ ಇಲ್ಲ. ವಡೆ ಬೇಕಣ್ಣ? ರೈಸ್ ಎರಡು ದೋಸೆ. ಮೂರು ರೈಸು ವಡೆ ಹಾಕ್ಕೊಳ್ಳಿ ಅಣ್ಣ. ರೈಸ್ ತಗೊಳ್ಳಿ ತಗೊಳ್ಳಿ, ದೋ ತಗೊಳ್ಳಿ. ಎರಡು ತಗೊಂಡ್ಬಿಡೋಣ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರುತ್ತೆ ನಮ್ಮ hotel?
ಬೆಳಿಗ್ಗೆ 6 ಗಂಟೆಯಿಂದ ಸಾಯಂಕಾಲ 4.
6ರಿಂದ 4 ಗಂಟೆ ತನಕ. ಓಕೆ. ಮತ್ತೆ ಇದು ಜನಗಳ ಒಪಿನಿಯನ್ ಎಲ್ಲ ಹೇಗಿದೆ ಮೇಡಮ್?
ಏನಿಲ್ಲ, ಎಲ್ಲ ಚೆನ್ನಾಗೈತೆ ಅಂತಾನೆ ಹೇಳ್ತಾರೆ.
ಓಕೆ.
ಏನಪ್ಪ?
ನೋಡ್ಕೊಂತೀನಾರಪ್ಪ ಅಂದೆ.
ಹಾಂ ಹಾಂ, ಹೆಂಗೈತೆ ನಾಷ್ಟ? ನಾಷ್ಟ ಹೆಂಗೈತೆ? ಚಲೋ ಆಯ್ತಾ? ದಿನ ಇಲ್ಲೇ ಬರೋದಾ? ಓಕೆ. ಏನೇನು ಇಷ್ಟ ಆಗತ್ತೆ ಇಲ್ಲೇ? ಏನೇನು ಇಷ್ಟ ಆಗುತ್ತೆ?
ಎಲ್ಲ ಚೆನ್ನಾಗಿರುತ್ತಣ್ಣ.
ಸೊ ಎಲ್ಲ ಚೆನ್ನಾಗಿರುತ್ತೆ. ದಿನ ಒಂದೊಂದು ಟ್ರೈ ಮಾಡ್ತೀರಿ? ಇಡ್ಲಿ ಒಂದಿನ, ದೋಸೆ ಒಂದಿನ, ಪುರಿ ಒಂದಿನ, ಹಂಗೆ.
ಇಡ್ಲಿ ಎಲ್ಲ.
ಇದು ರೇಟು?
ದೋಸೆ.
ರೇಟು?
ಮಾಮೂಲಿ.
ರೇಟು ಮಾಮೂಲಿ. ಯಾವೂರು ನಿಮ್ಮದು?
ರಾಯಚೂರು.
ರಾಯಚೂರು.
ಏನೇನು ಹಾಕೊಳ್ಳಿ.
ಕೇಳಿದ್ರಲ್ಲ ಆತ್ಮೀಯರೇ, ಇಲ್ಲಿ ಟಿಫನ್ ಹೇಗಿದೆ ಅಂತ. ನಾಗಮಂಗಲದಿಂದ ಬಂದು ಈ ಪುಟ್ಟ hotel ಮಾಡ್ಕೊಂಡು ಬದುಕನ್ನ ಕಟ್ಕೊಂಡಿದ್ದಾರೆ. ಇಲ್ಲಿ ತಿಂದವರು ಕೂಡ ಒಳ್ಳೆ ಅಭಿಪ್ರಾಯನ ವ್ಯಕ್ತಪಡಿಸಿದ್ದಾರೆ. ಸೊ ನೀವು ಕೂಡ ಕೆಂಗೇರಿಯಿಂದ ಉತ್ತರಳ್ಳಿಗೆ ಹೋಗ್ಬೇಕಾದ್ರೆ ಅಥವಾ ಉತ್ತರಳ್ಳಿಯಿಂದ ಕೆಂಗೇರಿಗೆ ಹೋಗ್ಬೇಕಾದ್ರೆ 33ನೇ ನಂಬರ್ ಬಸ್ ಡಿಪೋ ಅಂತ ಬರುತ್ತೆ. ಎಕ್ಸಾಕ್ಟ್ಲಿ ಆ ಟರ್ನಿಂಗ್ ಅಲ್ಲೇನೆ ಇವರು hotel ಇದೆ. ಸೊ ಬನ್ನಿ, ಒಂದ್ಸಲ ನೀವು ಟೇಸ್ಟ್ ಮಾಡಿ ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.